ಮಂಡ್ಯ ಎರಡ್ ಸಾವಿರದ ಹತ್ತೊಂಬತ್ತಕ್ಕಿಂತ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ಜಾಸ್ತಿ ಸೌಂಡ್ ಮಾಡ್ತಾ ಇದೆ. ಆಗ ಸುಮಲತಾ ವರ್ಸಸ್ ನಿಖಿಲ್ ಫೈಟ್ನಲ್ಲಿ ರಾಷ್ಟ್ರದ ಗಮನ ಸೆಳೆದಿತ್ತು ಮಂಡ್ಯ. ಈಗ ಸ್ಟಾರ್ ವರ್ಸಸ್ ಮಾಜಿ ಸಿಎಂ ಸ್ಪರ್ಧೆಯಿಂದ ಪ್ರತಿಷ್ಠೆ ಕಣವಾಗಿದೆ. ಈ ಸಾರಿನೂ ಮೋದಿ ಮತ್ತು ರಾಹುಲ್ ಇಬ್ಬರೂ ಮಂಡ್ಯ ರಣಕಣದಲ್ಲಿ ಅಬ್ಬರಿಸಲಿದ್ದಾರೆ. ಹಬ್ಬದ ದಿನದಂದು ಎರಡೂ ಪಕ್ಷಗಳ ನಾಯಕರ ಮಧ್ಯೆ ಟಾಕ್ ವಾರ್ ಜೋರಾಗಿದೆ. Kumaraswamy ಇವತ್ತು ಮಂಡ್ಯ ಕಡೆ ತಲೆ ಹಾಕಲಿಲ್ಲ. ಯಥಾ ಪ್ರಕಾರ ಸ್ಟಾರ್ ಚಂದ್ರು ಸಂಚಾರ ಮುಂದುವರೆದಿದೆ.
ಮಂಡ್ಯದಲ್ಲಿ ಕೈ ಅಭ್ಯರ್ಥಿ ಸ್ಟಾರ್ ಚಂದ್ರು ಅಬ್ಬರದ ಪ್ರಚಾರ. ಸತತ ಐದನೇ ದಿನವೂ ಮಂಡ್ಯದತ್ತ ಸುಳಿಯದ ಮೈತ್ರಿ ಅಭ್ಯರ್ಥಿ HDK. ಮಂಡ್ಯ ಲೋಕಸಭಾ ಚುನಾವಣಾ ಕಣ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಈ ಚುನಾವಣೆಯನ್ನ ಕಾಂಗ್ರೆಸ್ ಪಕ್ಷ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದೆ. ಒಂದೆಡೆ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಹಳ್ಳಿ ಹಳ್ಳಿಗಳನ್ನ ಸುತ್ತಿ ಅಬ್ಬರದ ಪ್ರಚಾರ ನಡೆಸ್ತಾ ಇದ್ರೆ, ಇತ್ತ ಮಂಡ್ಯ ಕಾಂಗ್ರೆಸ್ ಪಕ್ಷದ ಚುನಾವಣೆ ಉಸ್ತುವಾರಿ ಹೊತ್ತಿರುವ ಸಚಿವ ಎನ್ ಚಲುವರಾಯಸ್ವಾಮಿ ಕ್ಷೇತ್ರದಾದ್ಯಂತ ಸರಣಿ ಸಭೆ ನಡೆಸುತ್ತಿದ್ದಾರೆ. ವಿವಿಧ ಸಮುದಾಯದ ಮುಖಂಡರು ಪಕ್ಷದ ನಾಯಕರ ಪ್ರತ್ಯೇಕ ಸರಣಿ ಸಭೆಗಳನ್ನ ಆಯೋಜಿಸುವ ಮೂಲಕ ಚುನಾವಣಾ ತಂತ್ರಗಾರಿಕೆ ನಡೆಸುತ್ತಿದ್ದಾರೆ.
ಡೇಟ್ ಫಿಕ್ಸ್ ಆಗಿದೆ.
ಹೌದು, ಇವತ್ತು ಅಥವಾ ನಾಳೆ ಬೆಳಗ್ಗೆ ಡಿಸೈಡ್ ಆಗುತ್ತೆ, ಅಥವಾ ಹದಿನಾರು ಹದಿನೇಳಕ್ಕೆ ಒಂದು ಡೇಟು ನಿಗದಿ ಆಗ್ಬೋದು. ಸೊ ಇವತ್ತು ಅಥವಾ ನಾಳೆ ಡೇಟ್ ನಿಗದಿ ಆಗುತ್ತೆ.
ಯುಗಾದಿ ನಂತರ ಆ, ಪ್ರಚಾರದ ಭರಾಟೆ ಬದಲಾಗುತ್ತೆ ಅನ್ನೋದು ಹೇಳಿದ್ರಿ, ಹೇಗಿರುತ್ತೆ ನೆಕ್ಸ್ಟ್ ಅಂತ?
ಇನ್ನೊಂದು ಸ್ವಲ್ಪ ಸ್ಪೀಡ್ ಮಾಡ್ತೀವಿ, ಇನ್ನೂ ಒಂದು ಸ್ವಲ್ಪ ಜಾಸ್ತಿ. ಯುಗಾದಿ ಆದಮೇಲೆ ಹನ್ನೊಂದನೇ ತಾರೀಕಿನಿಂದ ಸ್ವಲ್ಪ ಎಲ್ಲ ತಾಲೂಕಿನಲ್ಲೂ ಸೈಮಲ್ಟೇನಿಯಸ್ಸಾಗಿ ಎಲ್ಲ ಸಮಾಜದ ಮುಖಂಡರುಗಳು ಸಹ ಮನೆ ಮನೆಗೆ ಹೋಗಿ ಈ ಒಂದು ಏನು ಗ್ಯಾರಂಟಿ ಕಾರ್ಯಕ್ರಮಗಳಿದ್ದಾವೆ ಅದನ್ನೆಲ್ಲ ಮನವರಿಕೆ ಮಾಡಿಕೊಟ್ಟು ಕಾಂಗ್ರೆಸ್ಗೆ ಮಹಿಳೆಯರ ಮತ ಮತ್ತು ಎಲ್ಲ ಕಾರ್ಯಕ್ರಮಗಳ ನೂರಕ್ಕೆ ನೂರರಷ್ಟು ಐದು ಸಾವಿರದವರೆಗೂ ಪ್ರತಿ ಮನೆಗೆ ಇವತ್ತು ಸರ್ಕಾರದ ಕಾರ್ಯಕ್ರಮ ಹೋಗ್ತಾಯಿದೆ. ಅದನ್ನೆಲ್ಲನೂ ಸೊ ಜನಕ್ಕೆ ಮನವರಿಕೆ ಮಾಡಿಕೊಡೋ ಕೆಲಸ ಮಾಡ್ತೀವಿ.
ಇನ್ನು ಮೈತ್ರಿ ಅಭ್ಯರ್ಥಿ ಮಣಿಸೋದಕ್ಕೆ ಕೈಪಡೆ ರಣತಂತ್ರ ರೂಪಿಸ್ತಾ ಇದೆ. ಜೆಡಿಎಸ್ ವಿರುದ್ಧ ಕಾಂಗ್ರೆಸ್ ಮಾಸ್ಟರ್ ಪ್ಲಾನ್ ಮಾಡಿದ್ದು, Kumaraswamy ವಿರುದ್ಧ ಸಾಲು ಸಾಲು ಪ್ರಚಾರಕ್ಕೆ ಮುಂದಾಗಿದೆ. ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಪ್ರಚಾರಕ್ಕೆ ರಾಹುಲ್ ಗಾಂಧಿ ಮತ್ತು ಸ್ಯಾಂಡಲ್ವುಡ್ ಕ್ವೀನ್ ನಟಿ ರಮ್ಯಾ ಪ್ರಚಾರಕ್ಕೆ ಬರಲಿದ್ದಾರಂತೆ. ಮಾಜಿ ಸಂಸದೆ ರಮ್ಯಾ ಕಾಂಗ್ರೆಸ್ ಅಭ್ಯರ್ಥಿ ಪರ ರೋಡ್ ಶೋ ನಡೆಸಲಿದ್ದಾರಂತೆ. ಏಪ್ರಿಲ್ ಹದಿನೇಳರಂದು ಮಂಡ್ಯದಲ್ಲಿ ನಡೆಯಲಿರುವ ಬೃಹತ್ ಕಾಂಗ್ರೆಸ್ ಸಮಾವೇಶದಲ್ಲಿ ರಾಹುಲ್ ಗಾಂಧಿ ಭಾಗವಹಿಸಲಿದ್ದು, ಆ ಸಮಾವೇಶಕ್ಕೆ ಒಂದು ಲಕ್ಷ ಜನರನ್ನ ಸೇರಿಸಿ ಕಾಂಗ್ರೆಸ್ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾ ಇದೆ.
ರಮ್ಯಾ ಅವರು ನಮ್ಮ ಮಂಡ್ಯಕ್ಕೆ ಬರ್ತಾರೆ. ಮತ್ತು ರಾಹುಲ್ ಗಾಂಧಿ ಅವ್ರದ್ದು ಹದಿನೇಳನೇ ತಾರೀಕು ಫಿಕ್ಸ್ ಆಗೋ ಥರ ಇದೆ. ಮಂಡ್ಯದಲ್ಲಿ ಸೇರಿಸಿ ಒಂದು ಬೃಹತ್ ಸಮಾವೇಶವನ್ನು ಮಾಡ್ತಾ ಇದೀವಿ. ರಾಹುಲ್ ಗಾಂಧಿ ಅವರು ಬರ್ತಾರೆ ಹದಿನೇಳನೇ ತಾರೀಕು. ಮೋಸ್ಟ್ಲಿ ಅವತ್ತು ಬರ್ಬೋದು, ಇಲ್ಲ ಅವ್ರನ್ನ ಒಂದಿನ ಮಂಡ್ಯದಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ರೋಡ್ ಶೋ ಮಾಡಿಕೊಡ್ಬೇಕಂತ ಕೇಳ್ಕೊಂಡಿದ್ವಿ. ಆಯ್ತು ಅಂತ ಒಪ್ಕೊಂಡಿದ್ವಿ. ಪ್ರಾಬ್ಲಮ್.
ಏ ಅವ್ರು ನಮ್ಮ ಭಾಳ ಅದ್ಭುತ ಕೆಲಸಗಳನ್ನ ಮಾಡಿದ್ದಾರೆ. ಮಹಿಳಾ ಯೂನಿವರ್ಸಿಟಿಯಿಂದ ಹಿಡಿದು ಕೇವಲ ಆರು ತಿಂಗಳಲ್ಲಿ ಜನ ನೋಡೋ ಥರ ಕೆಲಸವನ್ನ ರಮ್ಯವರು ಮಾಡಿದ್ದಾರೆ. ಇವತ್ತು ಕೂಡ ಜನ ರಮ್ಯವ್ರ ಬಗ್ಗೆ, ಅವರ ಕೆಲಸ ಕಾರ್ಯಗಳ ಬಗ್ಗೆ ಮೆಚ್ಚುಗೆಯನ್ನ ಮಾತಾಡ್ತಾರೆ. ರಮ್ಯವ್ರು ಬಂದ್ರೆ ನಮಗೆ ಭಾಳ ಶಕ್ತಿ ಬರುತ್ತೆ, ಆನೆ ಬಲ ಬಂದಂಗೆ ಆಗುತ್ತೆ.
ಕಾಂಗ್ರೆಸ್ ತಂತ್ರಕ್ಕೆ ಮೈತ್ರಿ ಅಭ್ಯರ್ಥಿ HD Kumaraswamy ಕೂಡ ಪ್ರತಿತಂತ್ರ ರೂಪಿಸುತ್ತಿದ್ದಾರೆ. ಮಂಡ್ಯಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರನ್ನ ಕರೆಸುವ ಮೂಲಕ ಕೈ ನಾಯಕರಿಗೆ ಟಾಂಟ್ ಕೊಡೋ ಪ್ಲಾನ್ನಲ್ಲಿದ್ದಾರೆ. ಇನ್ನು ನಿನ್ನೆಯಷ್ಟೇ ಮಂಡ್ಯ ಮೈತ್ರಿ ಅಭ್ಯರ್ಥಿ ಕಾಣೆಯಾಗಿದ್ದಾರೆ ಅನ್ನೋ ಪೋಸ್ಟ್ ವೈರಲ್ ಮಾಡಲಾಗಿತ್ತು. ಇದಕ್ಕೆ ಜೆಡಿಎಸ್ನವರು ಸ್ವಲ್ಪ ದಿನ ಕಾಯಿಸಿ ಮೋದಿಯನ್ನೇ ಕರೆಸ್ತಿದ್ದೀವಿ ಅಂತ ತಿರುಗೇಟು ಕೊಡ್ತಿದ್ದಾರೆ. ಏನೇ ಹೇಳಿ, ಇಲ್ಲಿವರೆಗೆ ಒನ್ ಸೈಡ್ ಎನಿಸಿಕೊಂಡಿದ್ದ ಮಂಡ್ಯ ಚುನಾವಣಾ ಕಣ ಯುಗಾದಿ ನಂತರ ತೀವ್ರ ರೋಚಕತೆ ಪಡೆದುಕೊಳ್ಳುವ ಲಕ್ಷಣ ಕಾಣಿಸ್ತಿದೆ. ಕಳೆದ ಬಾರಿಯಂತೆ ಮಂಡ್ಯ ಕಣ ಈ ಬಾರಿಯೂ ದೇಶದ ಗಮನ ಸೆಳೆದಿದ್ದು, ಮಂಡ್ಯ ಜನ ಯಾರನ್ನ ಗೆಲ್ಲಿಸ್ತಾರೆ ಅನ್ನೋದೇ suspense. Shashikumar Doddaiah, T V five Kannada, Mandya.